ನನ್ನ ಹೆಸರು ಮಾದೇಶ್ವರ. ನನಗೆ ವಯಸ್ಸು 70. ನಾನು ಬೆಂಗಳೂರು ಮಾಗಡಿ ರೋಡಲ್ಲಿರೋದು. ನನಗೆ heart problem ಆಗಿತ್ತು. ಅಲ್ಲಿ ಇಂಗ್ಲೀಷ್ ಮೆಡಿಷನ್ನೆಲ್ಲ ತಗೊಂಡೆ, ಅಷ್ಟೇನು ವಾಸಿ ಆಗಲಿಲ್ಲ. ಇಲ್ಲಿ ಗುರುಗಳವ್ರದ್ದು ಇದರಿಂದ ಯೂಟ್ಯೂಬಿಂದ ಭೇಟಿ ಆದೆ. ಆಮೇಲೆ ಇಲ್ಲಿ 2 ತಿಂಗಳಿಗೆ ಮುಂಚೆ ಬಂದೆ. ಬಂದು ಮೆಡಿಷನ್ ಕೊಡ್ತಾವ್ರೆ. ಈಗ ಸ್ವಲ್ಪ ಗುಣಮಟ್ಟವಾಗಿ ಕಾಣ್ತೈತೆ. ಈಗ ಈ ತಿಂಗಳು ಸ್ವಲ್ಪ ಒಂದು 50% ಗುಣವಾದಂಗೆ ಐತೆ. ಇನ್ನೂ 4 ತಿಂಗಳು ತಗೊಬೇಕಂತ ಹೇಳವ್ರೆ. 100% 100ಕ್ಕೆ 100 ವಾಸಿ ಆಗುತ್ತೆ ಅಂತ ನಂಬಿಕೆ ಕೊಟ್ಟವ್ರೆ. ಅದರಿಂದ ನಾನು ಇವ್ರ ಮೇಲೆ ನಂಬಿಕೆ ಮಡಗಿ, ಆಯುರ್ವೇದ ಮೇಲೆ ನಂಬಿಕೆ ಮಡಗಿ ನಾನು ಬಂದು ಔಷಧಿ ತಗೊಳ್ತಾ ಇದ್ದೀನಿ. ಇವರು ಹೇಳ್ದಂಗೆ ನಾನು ಪಥ್ಯ ಇದ್ದು ಎಲ್ಲ ಔಷಧಿಗಳು ಟೈಮಿಗೆ ಟೈಮಿಗೆ ತಗೊಳ್ತಾ ಇದ್ದೀನಿ. ಅದರಿಂದ ನನಗೆ ಒಂದು ನಂಬಿಕೆ ಬಂದೈತೆ. ನಮಸ್ಕಾರ. ಈ ಥರ ಹಾರ್ಟು ತೊಂದರೆ ಇರೋವಂಥ ಅವರು ಯಾರು ನನಗೆ ನನ್ನ ಥರ ಇರೋರು ಬಂದು ಇಲ್ಲಿ ತೋರಿಸ್ಕೊಂಡ್ರೆ ಖಂಡಿತ ಒಂದು ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಐತ್ರಿ. ನಮಸ್ಕಾರ.